ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creations ಗೆ ಸ್ವಾಗತ. ಈ ದಿನದ ರೆಸಿಪಿ ಗರಂ ಮಸಾಲಾ ಪುಡಿ. ಗರಂ ಮಸಾಲ ಪುಡಿನ ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ನಾನು ಈ ದಿನ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೇನೆ. ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಮಾಡೋದು ಬಹಳ ಸುಲಭ. ನಾನಿಲ್ಲಿ ಬಳಸಿರುವಂತಹ ಸಾಮಗ್ರಿಗಳು ಸಾಮಾನ್ಯವಾಗಿ ಮನೆಯಲ್ಲಿ ಇದ್ದೇ ಇರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ದಪ್ಪ ತಳ ಇರುವಂತಹ ಬಾಣಲಿನ ತಗೋಬೇಕಾಗತ್ತೆ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಾನಿಲ್ಲಿ 2 ಕಪ್ಪಷ್ಟು ಧನಿಯಾ ಬೀಜನ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಸೋಂಪು, 1 ಕಪ್ಪಷ್ಟು ಚಕ್ಕೆ, 1 ಕಪ್ ಲವಂಗ, ಸುಮಾರು 20 ಮರಾಠಿ ಮೊಗ್ಗನ್ನ ತೊಗೊಂಡಿದ್ದೀನಿ, 10 ಕಪ್ಪು ಏಲಕ್ಕಿ ಅಥವಾ ಬ್ಲ್ಯಾಕ್ ಕಾರ್ಡಮನ್ ಅಂತಾರೆ, ಸುಮಾರು 10 ಅನಾನಸ್ ಹೂ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಏಲಕ್ಕಿ, ಅರ್ಧ ಕಪ್ಪಷ್ಟು ಮೆಣಸು, ಅರ್ಧ ಕಪ್ಪು ಜೀರಿಗೆ, ಅರ್ಧ ಕಪ್ಪಷ್ಟು ಕಲ್ಲು ಹೂವು, ಸ್ವಲ್ಪ ಜಾಪತ್ರೆ ತೊಗೊಂಡಿದ್ದೀನಿ ಇಲ್ಲಿ, ಅರ್ಧ ಕಪ್ಪಷ್ಟು ಶಾಯಿ ಜೀರಾ ತೊಗೊಂಡಿದ್ದೀನಿ, ಸುಮಾರು 10ರಿಂದ 15 ಪಲಾವ್ ಎಲೆಗಳನ್ನ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಜಾಕಾಯಿನ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಗರಂ ಮಸಾಲ ಪುಡಿ ಮಾಡಲಿಕ್ಕೆ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಅವಶ್ಯಕತೆ ಬಿದ್ದಲ್ಲಿ ಮಾತ್ರ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಸುಮಾರು 8ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಬಳಸಿರುವಂತಹ ಜೀರಿಗೆ, ಶಾಹಿ ಜೀರಾ ಅಥವಾ ಲವಂಗ ಇರ್ಬೋದು ಅಥವಾ ಧನಿಯಾ ಬೀಜ ಆಗಿರ್ಬೋದು, ಪಟ್ ಪಟ್ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಸಹ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಒಂದೊಳ್ಳೆ ಅರೋಮ ಬರುತ್ತೆ, ಅಲ್ಲಿವರೆಗೂ ಸಹ ಚೆನ್ನಾಗಿ ಹುರ್ಕೋಬೇಕು. ಸಮಯ ಇದ್ದಾಗ ಈ ರೀತಿ ಗರಂ ಮಸಾಲ ಪುಡಿನ ಮಾಡಿಟ್ಕೊಂಡ್ರೆ ಟೊಮೊಟೊ ಬಾತ್ಗಾಗಿರ್ಬೋದು ಅಥವಾ ಪಲಾವ್ಗೆ ಅಥವಾ ಯಾವುದೇ ಗ್ರೇವಿಗಳಿಗಾಗಲಿ ನಾವು ಗರಂ ಮಸಾಲ ಪುಡಿನ ಬಳಸ್ತೇವೆ, ಭಾಳ ಅನುಕೂಲ ಆಗುತ್ತೆ, ಒಂದೊಳ್ಳೆ ಫ್ಲೇವರ್ ಇರುತ್ತೆ. ಈ ಎಲ್ಲ ಮಸಾಲ ಪದಾರ್ಥಗಳನ್ನ ಹುರಿಲಿಕ್ಕೆ ನಾನಿಲ್ಲಿ ಅಡುಗೆ ಎಣ್ಣೆನ ಬಳಸಿಲ್ಲ, ಆದ್ದರಿಂದ ಸುಮಾರು ದಿವಸಗಳ ಕಾಲ ತುಂಬಾ ಫ್ರೆಶ್ ಆಗಿರುತ್ತೆ. ಈ ರೀತಿ ಪಲಾವ್ ಎಲೆನ ಮುರಿದು ನೋಡಬೇಕು, ಗರ್ಗರಿ ಆಗಿರಬೇಕು. ಈ ರೀತಿ ಪಲಾವ್ ಎಲೆ ಪುಡಿ ಆದರೆ ಸ್ಟವ್ನ ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಟು ಆ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ತಣ್ಣಗಾಗಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಆದ್ದರಿಂದ ನೀವು ಬೇಕಿದ್ದರೆ ಒಂದು ಬೇರೆ ತಟ್ಟೆಗೆ ಹಾಕ್ಕೊಂಡು ಸಹ ತಣ್ಣಗಾಗ್ಲಿಕ್ಕಿಟ್ಟು ಆ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮೀಡಿಯಮ್ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋತಾ ಇದ್ದೇನೆ. ಪುಡಿ ಮಾಡಬೇಕಾದ್ರೆ ನಾನಿಲ್ಲಿ 2 ಚಮಚದಷ್ಟು ಪುಡಿ ಉಪ್ಪನ್ನು ಬಳಸಿದ್ದೀನಿ. ಪುಡಿ ಉಪ್ಪನ್ನು ಹಾಕೋದ್ರಿಂದ ತುಂಬ ದಿವಸಗಳ ಕಾಲ ಗರಂ ಮಸಾಲ ಪುಡಿ ತುಂಬಾ ಫ್ರೆಶ್ ಆಗಿರುತ್ತೆ, ಆದ್ದರಿಂದ ನಾನಿಲ್ಲಿ ಪುಡಿ ಉಪ್ಪನ್ನು ಬಳಸಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡೋದ್ರಿಂದ ತುಂಬಾ ನೈಸಾಗಿ ಆಗೋದಿಲ್ಲ, ಆದ್ದರಿಂದ ತರ್ತರಿಯಾಗಿ ಆಗುತ್ತೆ ಪುಡಿ.
ಈ ರೀತಿ ಎಲ್ಲ ಮಸಾಲ ಪದಾರ್ಥಗಳನ್ನು ಪೌಡರ್ ಮಾಡ್ಕೋತಾ ಇದ್ದೇನೆ ನಾನಿಲ್ಲಿ. ಈ ಅದಕ್ಕಿದ್ರೆ ಸಾಕಾಗುತ್ತೆ, ತರ್ತರಿಯಾಗಿರುತ್ತೆ. ಎಲ್ಲ ಮಸಾಲ ಪದಾರ್ಥಗಳು ನುಣ್ಣಗಾಗಬೇಕು. ಆದ್ದರಿಂದ ನಾವಿಲ್ಲಿ ಮಿಕ್ಸಿ ಜಾರ್ನಲ್ಲಿ ಪೌಡ್ರ್ ಮಾಡ್ಕೋಬೇಕಾದ್ರೆ ನೋಡ್ಕೋಬೇಕಾಗತ್ತೆ. ಸುಮಾರು ರೆಸಿಪಿಗಳಲ್ಲಿ ಗರಂ ಮಸಾಲ ಪುಡಿನ ಬಳಸ್ತೇವೆ. ಆದ್ದರಿಂದ ನಾನಿಲ್ಲಿ ತೋರಿಸಿರುವಂತಹ ಅಳತೆ ವಿಧಾನದಲ್ಲಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಆತ್ಮೀಯರಿಗೂ ಸಹ ಶೇರ್ ಮಾಡಿ. ಎಲ್ಲ ಮಸಾಲ ಪದಾರ್ಥಗಳನ್ನ ಪೌಡರ್ ಮಾಡ್ಕೊಂಡು ಆದಮೇಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾನು ಒಂದು ಬಾರಿ ಮಾತ್ರ ಉಪ್ಪನ್ನು ಬಳಸಿರೋದು, ಆದ್ದರಿಂದ ಉಪ್ಪು ಚೆನ್ನಾಗಿ ಸ್ಪ್ರೆಡ್ ಆಗಬೇಕು ಎಲ್ಲ ಮಸಾಲ ಪದಾರ್ಥಗಳಿಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗೆ ಆದಮೇಲೆ ಒಂದು ಏರ್ ಟೈಟ್ ಜಾರಲ್ಲಿ ಇಟ್ಕೊಂಡ್ರೆ ಸುಮಾರು ದಿವಸಗಳ ಕಾಲ ನಾವು ಈ ಗರಂ ಮಸಾಲ ಪುಡಿನ ಬಹಳ ಫ್ರೆಶ್ಶಾಗಿ ಬಳಸ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗರಂ ಮಸಾಲ ಪುಡಿ ಸಿದ್ಧ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. ಈ ರೆಸಿಪಿ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. Hare Krishna.